ಮೈಸೂರಿನಲ್ಲಿ ದಸರಾ ಕಲರವ ಮನೆ ಮಾಡಿದೆ. ರಸ್ತೆ ರಸ್ತೆಯಲ್ಲೂ ರಂಗು ತುಂಬಿದೆ. ಇವತ್ತು ಏನೆಲ್ಲ ಸಂಭ್ರಮ ಮನೆ ಮಾಡಿತ್ತು, ಬನ್ನಿ ನೋಡೋಣ. ರಸ್ತೆ ರಸ್ತೆಯಲ್ಲೂ ಸಂಭ್ರಮ, ಎಲ್ಲೆಲ್ಲೂ ಸಡಗರ. ಮೈಸೂರಿನ ತುಂಬ ನಾಡಹಬ್ಬ ದಸರೆ ರಂಗು ಚೆಲ್ಲಿದೆ. ಬೆಳಗ್ಗೆ ನಡೆದ ಪಾರಂಪರಿಕ ನಡಿಗೆಯಲ್ಲಿ 300ಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ರು. ಸಾಂಸ್ಕೃತಿಕ ನಗರಿಯ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿದ್ರು. ಮೈಸೂರಿನ ಜೆಕೆ ಗ್ರೌಂಡ್ಸ್ನಲ್ಲಿ 3 ದಿನಗಳ ರೈತ ದಸರೆಗೆ ಸಚಿವ ಚಲುವರಾಯಸ್ವಾಮಿ ಚಾಲನೆ ಕೊಟ್ಟರು. ವಿವಿಧ ತಳಿಯ ಜಾನುವಾರುಗಳು, ಬಿತ್ತನೆ ಬೀಜ, ಹೈಟೆಕ್ ಯಂತ್ರೋಪಕರಣಗಳ ಪ್ರದರ್ಶನ ಮಾರಾಟ ನಡೆಯಿತು. ಜಪಾನ್ನ ಅತ್ಯಾಧುನಿಕ ಟ್ರ್ಯಾಕ್ಟರ್ ಗಮನ ಸೆಳೆಯಿತು. ರೈತ ದಸರಾದಲ್ಲಿ ಬಂಡೂರು ಕುರಿ, ಹಳ್ಳಿಕಾರ್, ಗಿರ್, ಕಾಂಕ್ರೇಜ್, ಒಂಗೋಲ್, ಪುಂಗನೂರು ಹಸು ಗಮನ ಸೆಳೆದ್ವು. ಸಾಂಸ್ಕೃತಿಕ ನಗರಿಯಲ್ಲಿ ಇಡೀ ದಿನ ಹತ್ತಾರು ಕಾರ್ಯಕ್ರಮ ನಡೀತಿವೆ. Bureau report, TV9.